ಅಷ್ಟೇ ಅಲ್ಲ, ಈ ಸಿರಾ ನಗರದಲ್ಲಿ, ತುಮಕೂರು ಜಿಲ್ಲೆನಲ್ಲಿ ಒಬ್ಬರು SC ಮಹಿಳೆ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರನ್ನ ಅತ್ಯಂತ ನಿರ್ಲಕ್ಷ್ಯ ಮಾಡಿ, ಒಂದು ಕಾನೂನು ಪ್ರಕಾರವಾಗಿ ಅವರಿಗೆ ಎಷ್ಟು ಗೌರವ ಸಲ್ಲಬೇಕು, ಅವಳು ದಲಿತ ಮಹಿಳೆ ಅನ್ನೋ ಕಾರಣಕ್ಕಾಗನೇ ಆ ಮಹಿಳೆಯ ಮೇಲೆ ಅತ್ಯಂತ ಒಂದು ಕರ್ತವ್ಯ ಲೋಪವನ್ನ ಮಾಡೋದು, ಅವರಿಗೆ ನಯವಂಚನೆಯನ್ನ ಮಾಡೋದು, ಅವರ ಮಾತನ್ನ ಕೇಳದೆ ಇರೋದು, ಉದಾಸೀನ ಮಾಡ್ತಕ್ಕಂಥದ್ದು ಇದು ಮಾಡ್ತಾ ಇದ್ದಾರೆ. ಅಥವಾ ಅವರು ಹೇಳುವ ನಿರ್ದೇಶನಗಳನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಭ್ರಷ್ಟ ಪೌರಾಯುಕ್ತನನ್ನ ನಾವು ಕಾಣ್ತಾ ಇದ್ದೀವಿ. ಇಂಥ ಭ್ರಷ್ಟರನ್ನ ಇಟ್ಕೊಂಡು ನಮ್ಮ ರಾಜಕೀಯ ಹಕ್ಕನ್ನು ಚಲಾಯಿಸ್ಲಿಕ್ಕೆ ಬಿಡದೆ ಇರ್ತಕ್ಕಂಥ ಒಂದು ನಡವಳಿಕೆ ಈ ಸಿರಾ ನಗರಸಭೆಯಲ್ಲಿ ನಡೀತಾ ಇದೆ. ಇದಕ್ಕೇನಂತಾರೆ ಮಾನ್ಯ ಮುಖ್ಯಮಂತ್ರಿಗಳು? ಇದಕ್ಕೇನಂತಾರೆ ಮಾನ್ಯ ಪೌರಾಡಳಿತ ಸಚಿವರು? ಇದೆಲ್ಲವನ್ನು ನೋಡ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ಸಿರಾ ನಗರದಲ್ಲಿ, ಸಿರಾ ತಾಲೂಕಿನಲ್ಲಿ, ತುಮಕೂರು ಜಿಲ್ಲೆನಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ, ನಡೀತಕ್ಕಂಥ ದೌರ್ಜನ್ಯ, ನಡೀತಕ್ಕಂಥ ಈ ಶೋಷಿತ ಸಮುದಾಯಗಳ ಅಭಿವೃದ್ಧಿಗೆ ಪೂರಕವಾಗಿಲ್ಲದ ಅತ್ಯಂತ ಭ್ರಷ್ಟ ಸರ್ಕಾರದ ವಿರುದ್ಧ ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ರ್ಯಾಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನದ ಅಂಗವಾಗಿ ಈ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪನೆ ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಮಾತು ಹೇಳ್ತೀನಿ. ಅವ್ರು ಹೇಳಿದ್ದು ಒಂದು ಮಾತು, ಅವ್ರು ಹೇಳಿದ್ದು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಯಾವುದೇ ಆಡಳಿತ ಪಕ್ಷ ಇರಲಿ, ಅದಕ್ಕೆ ವಿರೋಧ ಪಕ್ಷವಾಗಿ ನೀವು ಸಂಘಟನೆ ಕೆಲಸ ಮಾಡಬೇಕು ಅಂತ ನಮ್ಗೆ ನಿರ್ದೇಶನ ಕೊಟ್ಟವ್ರೆ. ಆ ನಿರ್ದೇಶನವನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ಕೆಲವು ಆಡಳಿತ ಪಕ್ಷದ ಜೇಬೊಳಗೆ ಸೇರ್ಕೊಂಡಿರ್ತಕ್ಕಂಥ ಸಂಘಟನೆಗಳು ಇದಾವೆ. ಈ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ಮಿತಿಮೀರ್ಕೊಂಡಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯನವರ ಸರ್ಕಾರ ದಲಿತ, ಶೋಷಿತ, ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ. ಇನ್ನು ಬಿಜೆಪಿಯವರ ಬಗ್ಗೆ ಅವ್ರಿಗೆ ಯಾವ ನೈತಿಕತೆನೂ ಇಲ್ಲ ಬಿಡಿ. ಬಿಜೆಪಿ, ಜೆಡಿಎಸ್ಗೆ ಯಾವ ನೈತಿಕತೆನೂ ಇಲ್ಲ ದಲಿತರ ಹಿತಾಸಕ್ತಿ ಬಗ್ಗೆ ಮಾತಾಡ್ಲಿಕ್ಕೆ. ಒಂದಷ್ಟು ನೈತಿಕತೆ ಇದೆ ಅಂತ ಅನ್ಕೊಂಡಿದ್ವಿ ಸಿದ್ದರಾಮಯ್ಯನವ್ರಿಗೆ. ಇವತ್ತು ಹಗಲ್ ದರೋಡೆ ವಾಲ್ಮೀಕಿ ನಿಗಮದಲ್ಲಿ, ಬಾವಿ ನಿಗಮದಲ್ಲಿ, ಅಂಬೇಡ್ಕರ್ ನಿಗಮಗಳಲ್ಲಿ ಮತ್ತೆ ಅವರ ಗ್ಯಾರಂಟಿ ಯೋಜನೆಗಳಿಗೆ ಬಜೆಟ್ ಹಣವನ್ನೇ ವರ್ಗಾಯಿಸುವುದ್ರ ಮೂಲಕ ದಲಿತರಿಗೆ ನಯವಂಚನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಯ್ಯನವರು. ಆ ಕಾರಣಕ್ಕಾಗಿ ಅವರ ವಿರುದ್ಧ ಈ ಬೃಹತ್ ರ್ಯಾಲಿಯನ್ನ ಈ ನಗರದಲ್ಲಿ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಅಂದ್ರೆ ಇಡೀ ಶಿರಾ ತಾಲೂಕಿನಾದ್ಯಂತ ಒಂದು ಭ್ರಷ್ಟಾಚಾರ, ಯಾವುದೇ ಆಫೀಸ್ಗೆ ಹೋಗ್ಲಿ ಭ್ರಷ್ಟಾಚಾರ, ನಗರಸಭೆ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಎಲ್ಲ ಆಫೀಸ್ಗಳಲ್ಲೂ ಭ್ರಷ್ಟಾಚಾರ. ಮಾನ್ಯ ಜಯಚಂದ್ರ ಅವರು ಹೇಳಿದ್ರು ಎಲೆಕ್ಷನ್ ಮುಂಚೆನೆ, ಚಿಕ್ಕಚನ್ನಯ್ಯ ಮತ್ತೆ ರಾಮದಾಸ್ ಕಾಲದಂತ ಜಮೀನನ್ನ ನಾನು ಖಾತೆ ಪಾಯಿ ಮಾಡ್ಕೊಡ್ತೀನಿ, ನಾನು ದುರಸ್ತ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಎಲೆಕ್ಷನ್ ಆಡಿದ್ರು, ಒಂದು ವರ್ಷ ಆದ್ರೂ ಮಾನ್ಯ ಜಯಚಂದ್ರ ಅವರು ಅದ್ರ ಸುದ್ದಿ ಎತ್ತದ ಇಲ್ಲ. ಆಮೇಲೆ ಇವತ್ತು ಜಯಚಂದ್ರ ಅವರು ಗೆದ್ದಿರೋದು SC ST vote ಮತ್ತೆ ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋದು. ಅವ್ರ ಋಣ ನಿಮ್ಮ ಮೇಲಿದೆ. ಅವ್ರಿಗೆ ಇವತ್ತು ನಿವೇಶನ ಇಲ್ಲ, ಇವತ್ತು ಭೂಮಿ ಇಲ್ಲ. ಇವತ್ತು ನಗರ ಪ್ರದೇಶದಲ್ಲಿ ಒಂದು ಒರಿಜಿನಲ್ ಹಕ್ಕುಪತ್ರ ಕೊಡ್ರಿ ಅಂತ ಕೇಳಿದ್ರೆ ಅವರು ಇದುವರೆಗೂ ಯಾವುದೇ ತರದ ಉತ್ತರ ಕೊಡ್ತಾ ಇಲ್ಲ. ಅವ್ರ ಋಣ ನಿಮ್ಮ ಮೇಲಿದೆ. ಜಯಚಂದ್ರ ಅವರೇ, ಈ ಕೂಡಲೇ ಏನ್ ನಗರಸಭೆಯಲ್ಲಿ ಯಾರಿಗ ಹಕ್ಕುಪತ್ರ ಆಗಿಲ್ಲ ಮತ್ತು ನಿವೇಶನನ ಈ ಕೂಡಲೇ ಕೊಡ್ಬೇಕು. ಮತ್ತೆ ಜಮೀನುಗಳಿಗೆ ಇವತ್ತು 1935ರಿಂದ ಇವತ್ತು ಇದು ದುರಸ್ತಾಗಿಲ್ಲ ಜಮೀನುಗಳು. ಬರೀ ಹಕ್ಕುಪತ್ರ ಕೊಟ್ಟಿದ್ರೆ ಅಷ್ಟೇ, ಸಾಗುವಳಿ ಕೊಟ್ಟಿದ್ರೆ ಅಷ್ಟೇ, ಯಾವ ಮಂಜೂರಾಗಿಲ್ಲ ಮತ್ತೆ ದುರಸ್ತಾಗಿಲ್ಲ. ಆದ್ರಿಂದ ಅವ್ನ್ ಕೂಡಲೇ ದುರಸ್ತ್ ಮಾಡ್ಕೋಬೇಕು. 1935ರಿಂದ ಇಲ್ಲಿವರೆಗೂ ಅದೇ ಜಮೀನು ಸಮಸ್ಯೆ ಇದೆ. ಹಾಗೇನೆ ಇಡೀ ಸಿರಾ ನಗರ ಸುತ್ತಮುತ್ತ ಇವತ್ತು ಏನ್ ಜಮೀನು ಕಳ್ಕೊಂಡಿದ್ದಾರೆ ಎಲ್ಲ ನಿವಾಸಿಗಳಿಗೆ ಬೇರೆ ಕಡೆ ಜಮೀನು ಮಂಜೂರು ಮಾಡ್ಕೋಬೇಕು. ಇವತ್ತು ಸಿರಾ ನಗರ 7 ಕಿಲೋಮೀಟರ್ ಒಳಗೆ ನಾವು ಜಮೀನು ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಸುಮಾರು 50-60 ವರ್ಷದ ಜಮೀನು ಮಂಜೂರು ಮಾಡ್ಕೊಂಡಿದ್ದಾರೆ ನಮ್ಮವರು. ಅವರೆಲ್ಲ ಬೇಕು ಇವತ್ತು. ಇವತ್ತು ಗಾಂಧಿನಗರ ಇರ್ಬೋದು, ಗಾಂಧಿನಗರದಲ್ಲಿ ಇವತ್ತು ಅವ್ರಿಗೆ ಜಮೀನು ಮಂಜೂರು ಮಾಡಿದ್ರೆ ಅವೆಲ್ಲ ಹೋಗ್ತಾರೆ ಅವರು. 2-2 ಎಕರೆ ಜಮೀನು ಮಂಜೂರು, 4 ಎಕರೆ ಜಮೀನು ಮಂಜೂರು ಮಾಡ್ಬೋದು ಅವರು. ಹಿಂದೆ ಬ್ಯಾಂಕಿಗೆ ಕನೆಕ್ಟ್ ಇದ್ರು, SC ST ಇದರಿಂದ ಅವ್ರಿಗೆ ಜಮೀನು ಕೊಟ್ಟು ಹಿಂದೆ ಬ್ಯಾಂಕಿಗೆ ಕನೆಕ್ಟ್ ಇದ್ರು. ಅದನ್ನ ಬಿಡಿಸ್ಕೊಟ್ಟು ಅವ್ರಿಗೆ ಹೆಸರು ಮಾಡ್ಕೊಡಕ್ಕೇನೆ ಜಯಚಂದ್ರ ಅವ್ರ ಕೈಲಿ ಆಗ್ತಿಲ್ಲ. ಸುಮಾರು 35 ವರ್ಷ MLA, 5 ಬಾರಿ MLA ಆಗ್ಯಾವ್ರೆ ನಮ್ಮ ಕ್ಷೇತ್ರಕ್ಕೆ. ಕಳ್ಳಂಬೆಳ್ಳ ಕ್ಷೇತ್ರ ಇದ್ದಾಗ 2 ಸಾರಿ, ಸಿರಾ ಕ್ಷೇತ್ರ ಇದ್ದಾಗ 3 ಸಾರಿ MLA ಆದ್ರೂ ಇಲ್ಲಿನ ದಲಿತರು ಭಾವನೆಗಳ ತೀರ್ತಾ ಇಲ್ಲ. ಆದ್ರಿಂದ ಈಗಲೇ ಎಚ್ಚೆತ್ಕೊಂಡು ತಾಲೂಕಾಡಳಿತ ಇರ್ಬೋದು ಅಥವಾ ಮಾನ್ಯ ಶಾಸಕರಾಗಿರ್ಬೋದು, ಎಚ್ಚೆತ್ಕೊಂಡು ದಲಿತರಿಗೆ ಭೂಮಿ ಮತ್ತೆ ಶಿಕ್ಷಣ ಮತ್ತೆ ಏನು ದಲಿತರಿಗೆ ಇವತ್ತು ಜಮೀನು ವಿಚಾರಕ್ಕೆ ಒಂದು ಬಹಳ ಅನ್ಯಾಯ ಆಗಿದೆ. ಅರ್ಧ ಎಕರೆ, 1 ಎಕರೆ, 2 ಎಕರೆ ಇಷ್ಟೇ ಜಮೀನು ಕೊಡೋರೆ. ಇದನ್ನ ಸರಿಪಡಿಸಿ ಸಾಮಾಜಿಕ ನ್ಯಾಯನ ಕಾಪಾಡಬೇಕು. ಇಲ್ದಿದ್ರೆ ಇವತ್ತು ಸುಮಾರು ಜನ ಸೇರಿದೀವಿ, ಇವತ್ತು ಒಂದು 500 ಜನ ಸೇರಿದೀವಿ. ಮುಂದಿನ ದಿನಗಳಲ್ಲಿ ಸಾವಿರಾರು ಜನ ಸೇರಿ ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ಬೇಕಾಗ್ತದೆ ಅಂತ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ಬೇಕಾಗ್ತದೆ ಬಂಧುಗಳೇ. ಆದ್ರಿಂದ ಈ ಕೂಡಲೇ ಇವತ್ತೇನು BK ಅವ್ರ ಜಯಂತಿ ಪ್ರಯುಕ್ತವಾಗಿ ಇವತ್ತು ಸಂಘರ್ಷ, ಸಾಮಾಜಿಕ ಸಂಘರ್ಷ ರ್ಯಾಲಿ ಹಮ್ಮಿಕೊಂಡಿದೀವಿ. ಇದಕ್ಕೆ ಬಂದಿದ್ದ ಎಲ್ಲ ಗ್ರಾಮಸ್ಥರು ಮತ್ತು ನಗರದಿಂದ ಬಂದಿದ್ದ ಎಲ್ಲ ಯುವಕರಿಗೂ ನಾನು ಒಂದು ಸಾರಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.